ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯ ಎಲ್ಲೆಡೆ ಶುಭ ಶುಕ್ರವಾರದಂದು ನಡೆಯಲಿರುವ ಸಂಪತ್ತಿನ ಹಾದಿದೇವತೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಸಂಭ್ರಮ ಮನೆ ಮಾಡಿದ್ದು, ಈಗಾಗಲೇ ನಗರದ ಮಾರುಕಟ್ಟೆಗಳು ಗ್ರಾಹಕರಿಂದ ತುಂಬಿ ಹೋಗಿದೆ. ಹೂವು ಹಣ್ಣುಗಳ ಬೆಲೆಯು ಗಗನಮುಖಿಯಾಗಿದೆ. ಬೆಳಗ್ಗೆ ನಗರದ ಎಪಿಎಂಸಿ ಮಾರುಕಟ್ಟೆ, ಬೆಂಗಳೂರು ರಸ್ತೆ, ಹೂವಿನ ಮಾರುಕಟ್ಟೆ, ಕೋಲ್ ಬಜಾರ್, ಗಾಂಧಿನಗರ ಮಾರುಕಟ್ಟೆ ಬಳಿ ಜನ ಜಾತ್ರೆ ಕಂಡು ಬಂದಿದೆ. ವಿವಿಧ ಕಡೆಗಳಿಂದ ಜನ ಬಂದು ಹೂವು, ಹಣ್ಣು, ಬಾಳೆದಿಂಡು, ತರಕಾರಿ, ಕಾಯಿ ಸೇರಿದಂತೆ ಪೂಜಾ ಸಾಮಗ್ರಿಗಳನ್ನ ಖರೀದಿಸುತ್ತಿದ್ದಾರೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಹೂವು ಹಣ್ಣಿನ ದರ ಗಗನಕ್ಕೇರಿದೆ. ಹಬ್ಬದ ಅಂಗವಾಗಿ ಹೂವು ಮತ್ತು ಹಣ್ಣಿನ ದರ ಗಗನಕ್ಕೇರಿದೆ ಎಂದು ವ್ಯಾಪಾರಿಗಳು ಹೇಳಿದರೆ, ಪ್ರತಿ ಸಲವೂ ಇದು ಮಾಮೂಲಿಯಾಗಿದೆ. ಆದರೂ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಖರೀದಿಸಲೇಬೇಕು. ದರ ಏರಿಕೆಯಾಗಿದೆ ಎಂದು ಹಬ್ಬ ಆಚರಿಸುವುದನ್ನು ಬಿಡುವುದಕ್ಕೆ ಆಗುವುದಿಲ್ಲ ಎಂದು ಗ್ರಾಹಕರು ಹೇಳುತ್ತಿದ್ದಾರೆ.
ಹೂವಿನ ದರಗಳು ಜಾಸ್ತಿ ಆಗಿದೆ. ರೆಗ್ಯುಲರ್ ಆಗಿ 30-40 ರೂಪಾಯಿ ಇರೋ ಕಾಲು ಕೆಜಿ ಹೂವು ಇವತ್ತಿಗೆ 80 ರೂಪಾಯಿನಲ್ಲಿ ಮಾರ್ತಾ ಇದ್ದಾರೆ. ಹಣ್ಣು ದರಗಳು ಜಾಸ್ತಿ ಆಗಿದೆ. ನಿಮ್ಮ ನಿಮ್ಮ ಅನುಕೂಲವಾಗಿ ಎಷ್ಟು ಬೇಕಷ್ಟು ಖರೀದಿ ಮಾಡಿ ಹಬ್ಬವನ್ನು ಚೆನ್ನಾಗಿ ಮಾಡಿ. ಶುಭೋದಯ, ಶುಭ. 30ರಿಂದ 40 ರೂಪಾಯಿ ತಗೊಂತಾರೆ ಸರ್ ಕಾಲು ಕೆಜಿ. ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ದರಗಳನ್ನು ಜಾಸ್ತಿ ಮಾಡಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.